ಒಂದು ಸಾಧನಾ ಪರೀಕ್ಷೆ ಮೂರು ಅಂತಾರೆ ಅಥವಾ ಎಫ್ ಎ ತ್ರೀ ಅಂದ್ರೂ ಕೂಡ ಒಂದೇ. ಅದರ ಪ್ರಶ್ನೆ ಪತ್ರಿಕೆ ಇದೆ. ಸೊ ಜೊತೆ ಜೊತೆಗೆ ಪ್ರಶ್ನೆ ಪತ್ರಿಕೆ ಜೊತೆಗೆ ಕೀ ಉತ್ತರಗಳನ್ನು ಸಹಿತ ನೋಡೋಣ. ಆಲ್ರೆಡಿ ಎಸ್ ಎಸ್ ಎಲ್ ಸಿಗೆ ಹಿಂದಿಯಲ್ಲಿ ಕೂಡ ಎಫ್ ಎ ಮೂರು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಹಾಕಿದ್ದೀವಿ. ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ F A S A exam question paper ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಂತಾನೆ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ ಅಂತ ಹೇಳ್ತಾ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಇನ್ನೂ ಬೇರೆ ವಿಷಯಗಳ ವಿಡಿಯೋಗಳನ್ನು ಶಾರ್ಟ್ಲಿ ಆಗಿ ನಾವೇನು ಮಾಡ್ತೀವಿ ನಿಮಗಾಗಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ ತಾವೆಲ್ಲರೂ ಅವುಗಳನ್ನು ವೇಟ್ ಮಾಡಬೇಕು. ಸೊ ಶುರು ಮಾಡುವ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ವಿಷಯಾಂಶಗಳನ್ನು. ಮುಖ್ಯ ಪ್ರಶ್ನೆ ಒಂದು, ಈ ಕೊಟ್ಟಿರೋ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿಯುತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಮೂರು ಪ್ರಶ್ನೆಗಳಿದ್ದಾವೆ. ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಮೂರಂಕ. ಮೊದಲ ಪ್ರಶ್ನೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ವಾಕ್ಯದಲ್ಲಿರುವ ಅಲಂಕಾರ ಕೇಳಿದರೆ ಎ ಉಪಮಾ, ಬಿ ರೂಪಕ, ಸಿ ದೃಷ್ಟಾಂತ, ಡಿ ಅರ್ಥಾಂತರನ್ಯಾಸ. ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಸಿ ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆ ಆಗ್ತದೆ. ಮುಂದಿನ ಪ್ರಶ್ನೆ ಎರಡು, ಇವುಗಳಲ್ಲಿ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಎ ಹಿಂದಲೆ, ಬಿ ವಯೋವೃದ್ಧ, ಸಿ ಪಾರ್ಥಭೀಮರು, ಡಿ ದಿನಪಸುತ. ಸರಿಯಾದ ಉತ್ತರ ಬರ್ತದ ಆಯ್ಕೆ ಡಿ ದಿನಪಸುತ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಮೂರು, ಜಾನತನ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಆಗಿದೆ. ಎ ತದ್ದಿತಾಂತ ನಾಮ, ಬಿ ತದ್ದಿತಾಂತ ಭಾವನಾಮ, ಸಿ ತದ್ದಿತಾಂತಾವ್ಯಯ, ಡಿ ಕೃದಂತ ನಾಮ ಅಂತ ಇದೆ. ಸರಿಯಾದ ಉತ್ತರ ಆಯ್ಕೆ ಬಿ ತದ್ದಿತಾಂತ ಭಾವನಾಮ. ಇನ್ನು ಬಹು ಆಯ್ಕೆ ಪ್ರಶ್ನೆಗಳಾದ ನಂತರ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಲಿಕ್ಕಿರ್ತಕ್ಕಂಥ ಇಲ್ಲಿನೂ ಕೂಡ ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಮೂರಂಕ. ಪ್ರಶ್ನೆ ನಾಲ್ಕು, ಸುಕುಮಾರ ಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ಉತ್ತರ, ಸುಕುಮಾರ ಸ್ವಾಮಿಗೆ ಶೆಟ್ಟಿಯ ಪಟ್ಟವನ್ನ ಕಟ್ಟಲಾಯಿತು ಅಂತಕ್ಕಂಥ ಉತ್ತರವನ್ನ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಐದು, ಹಸುರು ಎಂಬುದು ಯಾವುದನ್ನ ಕಂಡು ಪ್ರೇರಿತವಾದ ಕವನವಾಗಿದೆ? ಉತ್ತರ, ಹಸುರು ಎಂಬುದು ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸರನ್ನ ಕಂಡು ಪ್ರೇರಿತವಾದ ಕವನವಾಗಿದೆ. ಪ್ರಶ್ನೆ ಆರು, ಪುಟ್ಟಪೋರಿ ಏನು ಮಾಡುತ್ತಿದ್ದಾಳೆ ಅಂತ ಕೇಳಿದರೆ ಉತ್ತರ, ಪುಟ್ಟಪೋರಿಯು ಮುಸುರೆ ತಿಕ್ಕುತ್ತಿದ್ದಾಳೆ. ಇಷ್ಟು ಮೂರು ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಲಿಕ್ಕೆ ಕೊಟ್ಟಿದ್ರು. ಇನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಲಿಕ್ಕಿದ್ದಾವೆ. ಒಟ್ಟಾರೆ ಎರಡು ಪ್ರಶ್ನೆ, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ನಾಲ್ಕು ಅಂಕ. ಪ್ರಶ್ನೆ ಏಳು, ಸುಕುಮಾರ ಸ್ವಾಮಿಯು ಹೇಗೆ ಸುಖಭೋಗಗಳನ್ನು ಅನುಭವಿಸುತ್ತಿದ್ದನು? ಉತ್ತರ ನೋಡುವ. ಎಸ್, ಸುಕುಮಾರ ಸ್ವಾಮಿಯು ಅತ್ಯಂತ ರೂಪಲಾವಣ್ಯ ಸೌಭಾಗ್ಯ ಕಾಂತಿಯಿಂದ ಕೂಡಿದ ಯುವಕನಾಗಿದ್ದನು. ಅವನಿಗೆ ಮೂವತ್ತೆರಡು ಲತಾಗೃಹಗಳಲ್ಲಿ ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಕಾಂತಿ ಹಾವಭಾವ ವಿಲಾಸ ಸೌಂದರ್ಯಗಳಿಗೆ ಒಡತಿಯರಾದ ದೇವಲೋಕದ ಅಪ್ಸರೆಯರನ್ನು ಹೋಲುವಂತಹ ಮೂವತ್ತೆರಡು ಜನ ದಿವ್ಯರಾದ ಹೆಂಡತಿಯರು ಇದ್ದರು. ಅವರ ಮನೋರಂಜನೆಗಾಗಿ ಮೂವತ್ತೆರಡು ನೃತ್ಯಾಂಗನೆಯರು ನಾಟ್ಯವನ್ನ ಮಾಡುತ್ತಿದ್ದರು. ಅವನ ಬಳಿ ಮೂವತ್ತೆರಡು ಕೋಟಿ ಚಿನ್ನದ ನಾಣ್ಯಗಳು, ಪಂಚರತ್ನಗಳು ಇದ್ದವು. ಇವುಗಳಿಂದ ಸುಕುಮಾರ ಸ್ವಾಮಿಯು ಸುಖಿಸುತ್ತಿದ್ದನು. ಮುಂದಿನ ಪ್ರಶ್ನೆ ಎರಡಂಕಕ್ಕೆ ತರು. ಆಗ ನನಗೆ ಕೋಪವು ಹೊರಹೊಮ್ಮಿತು. ಎಸ್, ಆದ್ದರಿಂದ ಪಾಂಡವರೊಡನೆ ಯುದ್ಧ ಮಾಡಿ ಛಲವನ್ನೇ ಮೆರೆಯುವೆನು ಎಂದು ಹೇಳಿದನು. ಇದು ಕೂಡ ಆಲ್ರೆಡಿ ನೀವು ಇದರಲ್ಲಿ ನೋಟ್ಸಲ್ಲಿ ಬರೆದಿರಬಹುದು, ಅದನ್ನು ಚೆನ್ನಾಗಿ ನೋಡ್ಕೊಡ್ರಿ, ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಕೊಟ್ಟಿರೋ ಲೇಖಕರು ಅಥವಾ ಕವಿಗಳನ್ನು ಪರಿಚಯಿಸಿ ವಾಕ್ಯ ರೂಪದಲ್ಲಿ ಟಿಪ್ಪಣಿ ಬರೀಬೇಕು. ಅವರ ಹೆಸರು, ಜನ್ಮವರ್ಷ, ಜನ್ಮಸ್ಥಳ, ಕೃತಿಗಳು ಮತ್ತು ಬಿರುದುಗಳನ್ನು, ವಿಶೇಷತೆಗಳನ್ನು ಸಹಿತನೂ ಕೂಡ ಬರೆದ್ರೆ ನಡೀತದೆ. ಎಸ್, ಉತ್ತರ ಇತ್ತು. ಶ್ರೀ ಶಿವಕೋಟ್ಯಾಚಾರ್ಯ ಅವರು ಕ್ರಿಸ್ತಶಕ ಸುಮಾರು ಹತ್ತನೇ ಶತಮಾನದ ಆದಿಭಾಗದಲ್ಲಿ ಕ್ರಿಸ್ತಶಕ ಸುಮಾರು ಒಂಬೈನೂರ ಇಪ್ಪತ್ತು ಬಳ್ಳಾರಿ ಜಿಲ್ಲೆಯ ಹರಪ್ಪನಹಳ್ಳಿ ಹಾಗೂ ಹೂವಿನ ಹಡಗಲಿ ತಾಲೂಕುಗಳನ್ನು ಒಳಗೊಂಡ ಕೋಗಳಿನಾಡು ಎಂಬಲ್ಲಿ ಜೀವಿಸಿದ್ದರು. ಇವರು ವಡ್ಡಾರಾಧನೆ ಎಂಬ ಗದ್ಯ ಕಾವ್ಯವನ್ನು ರಚಿಸಿದ್ದಾರೆ. ವಡ್ಡಾರಾಧನೆ ಕೃತಿಯು ಹಳಗನ್ನಡ ಕಾಲದ ಅಪೂರ್ವ ಹಾಗೂ ಉಪಲಬ್ಧ ಮೊದಲ ಗದ್ಯಕೃತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ವಡ್ಡಾರಾಧನೆ ಗದ್ಯಕಾವ್ಯದಲ್ಲಿ ಜೈನ ಧರ್ಮಕ್ಕೆ ಸೇರಿದ ಹತ್ತೊಂಬತ್ತು ಕಥೆಗಳಿದ್ದು ಅನೇಕ ಉಪಕಥೆಗಳು ಸೇರಿ ಇದೊಂದು ಬೃಹತ್ ಕಥಾಗುಚ್ಛವಾಗಿದೆ. ಇದಕ್ಕೆ ಉಪಸರ್ಗ ಕೇವಲಿಗಳ ಕತೆ ಎಂಬ ಹೆಸರು ಇದೆ. ಇನ್ನು ಮುಂದೆ ಎಸ್ ಕೊಟ್ಟಿರೋ ಗಾದೆ ಮಾತುಗಳಲ್ಲಿ ಯಾವುದಾದರನ್ನ ಒಂದನ್ನು ವಿಸ್ತರಿಸಿ ಬರಲಿಕ್ಕೆ ಕೇಳಿದ್ದಾರೆ. ಎರಡಂಕಕ್ಕೆ ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ ಅಥವಾ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಸೊ ಇಲ್ಲಿ ಗಾದೆ ಮಾತುಗಳನ್ನ ಬರಿಬೇಕಾದ್ರೆ ತಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಎಸ್ ಅದರ ಮಹತ್ವದ ವಿವರಣೆಯನ್ನ ಬರೆದ್ರೆ ಒಂದ್ ಅಂಕಗಳನ್ನ ಕೊಡ್ತಾರೆ. ಅಲ್ಲಿ ಉದಾಹರಣೆಗಳೊಂದಿಗೆ ತಾವೇನ್ ಮಾಡ್ಬೇಕಾಗ್ತದೆ, ವಿವರಿಸಬೇಕಾಗ್ತದೆ, ಅದಕ್ಕೂ ಕೂಡ ಒಂದಂಕ. ಸೊ ಗಾದೆಯ ಮಹತ್ವದ ಜೊತೆ ಜೊತೆಗಲ್ಲಿ ಏನಾಗಬೇಕಪ್ಪ ಅಂದ್ರೆ ಉದಾಹರಣೆಗಳನ್ನ ಇರಬೇಕು. ಅದು ಆಲ್ರೆಡಿ ಇವುಗಳನ್ನ ನಾವು ಹಾಕಿದ್ದೀವಿ, ಅವುಗಳನ್ನ ನೋಡಿ ಅಂತ ಹೇಳ್ತಾ ಮುಂದೆ ಹೋಗುವ ಸಂದರ್ಭದೊಡನೆ ವಿವರಿಸಿರಿ. ಒಂದು ಪ್ರಶ್ನೆ ಇದೆ ಎರಡಂಕಕ್ಕೆ, ನಮ್ಮನ್ನಾಳು ಮೊಳರೆ ಎಂದು ವಿಸ್ಮಯಂಬಟ್ಟು ಅಂತಕ್ಕಂಥದ್ದು ಇದೆ. ಉತ್ತರ ನೋಡೋಣ. ಆಯ್ಕೆ ಈ ವಾಕ್ಯವನ್ನ ಶಿವಕೋಟ್ಯಾಚಾರ್ಯ ಅವರು ರಚಿಸಿರುವ ವಡ್ಡಾರಾಧನೆ ಕೃತಿಯಿಂದ ಆಯ್ದ ಸುಕುಮಾರ ಸ್ವಾಮಿಯ ಕತೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಸುಕುಮಾರ ಸ್ವಾಮಿಯನ್ನ ಕುರಿತು ಅವನ ತಾಯಿ ಇಂದು ನಮ್ಮ ಮನೆಗೆ ಇಂದು ನಮ್ಮನ್ನು ಆಳುವ ಅರಸರು ಬಂದಿದ್ದಾರೆ, ನೋಡುಬಾ ಎಂದು ಕರೆದ ಸಂದರ್ಭದಲ್ಲಿ ಸುಕುಮಾರ ಸ್ವಾಮಿಯು ಆಶ್ಚರ್ಯದಿಂದ ಈ ಮಾತನ್ನ ಹೇಳುತ್ತಾನೆ. ಸ್ವಾರಸ್ಯ: ಸುಕುಮಾರ ಸ್ವಾಮಿಯು ಹೊರ ಪ್ರಪಂಚದ ಅರಿವೇ ಇಲ್ಲದೆ ತನ್ನ ಮನೆಯೊಳಗೆಯೇ ವೈಭವದ ಜೀವನ ನಡೆಸುತ್ತಿದ್ದನು ಸಹ ಇರಲಿಲ್ಲ ಎಂಬುದನ್ನು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸಲಾಗಿದೆ. ಇನ್ನು ಮುಂದೆ ಎರಡಂಕಕ್ಕೆ ಇರತಕ್ಕಂಥದ್ದು ಪದ್ಯ ಭಾಗವನ್ನು ಪೂರ್ಣ ಮಾಡಬೇಕು. ಹಸುರಾಗಸದಿಂದ ಹಿಡಿದು ಬಿಸಿಲಿನವರೆಗೆ ಅಥವಾ ಹೊಸ ಹೂವಿನ ಹಿಡಿದು ಉಸಿರೋವರೆಗೆ ಇದೆ ಎರಡಂಕ. ಪದ್ಯದ ಎರಡು ಭಾಗಗಳಿದ್ದಾವೆ, ಯಾವುದಾದ್ರೂ ಒಂದನ್ನು ಪೂರ್ಣವಾಗಿ ಬರೆದ್ರೂ ಕೂಡ ನಿಮಗೆ ಎರಡಂಕ ಕೊಡ್ತಾರೆ. ಎರಡೂ ಪದ್ಯದ ಭಾಗ ಇದ್ದಾವೆ. ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆ ಈ ಬಿಸಿಲು, ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸುರುಳೆಯುಸಿರು ಅಂತಕ್ಕಂಥದ್ದಿದೆ. ಸೊ ಪ್ರಿಪೇರ್ ಮಾಡಿ, ಎಕ್ಸಾಮ್ಗೂ ಕೂಡ ಆ್ಯನ್ಯುವಲಲ್ಲಿ ಮತ್ತು ಪ್ರಿಪ್ರೇಟ್ರಿ ಸರಣಿಗಳಲ್ಲಿನೂ ಕೂಡ ಬಂದೇ ಬರ್ತದೆ. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಪದ್ಯವನ್ನು ಪದದ ಸಾರಾಂಶವನ್ನು, ಇದು ಲಾಸ್ಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು. ಎಸ್, ಹೌದು, ಕಡೆ ಪ್ರಶ್ನೆ. ಇಲ್ಲಿ ಪದ್ಯದ ಸಾಲುಗಳನ್ನು ಕೊಟ್ಟಿದ್ದಾರೆ, ಇದರ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರಲಿಕ್ಕೆ ಕೇಳಿದ್ರು. ಪದ್ಯದ ಭಾಗಿತ್ತು, ನಿಮಗೆ ಪೊಡೆಮಟ್ಟು ಪೋಪಿ ಸಮಕಟ್ಟಿಂ ಬಂದಿನೇ ಹಿತರೋಳ್ ಸಂಧಿಯನೆಂ ಸಮಕೋಳಿಸಲೆಂದು ಬಂದೆನೆ ಸಮರದೊಳನ ಗಜ್ಜ ಪೇಳಿ ಮಾವುದು ಕಜ್ಜಂ. ಇದರ ಸಾರಾಂಶವನ್ನು ತಾವುಗಳು ಬರಿಬೇಕಾ ಬರಿಬೇಕಾಗ್ತದೆ. ಅದನ್ನು ಈ ಥರ ಬರೀರಿ. ಈ ಚರಣವನ್ನು ಮಹಾಕವಿ ರನ್ನ ರಚಿಸಿರುವ ಸಾಹಸ ಭೀಮ ವಿಜಯಂ ಕೃತಿಯಿಂದ ಆಯ್ದ ಛಲಮನೆ ಮೆರೆವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ದುರ್ಯೋಧನನು ಛಲದಂಕಮಲ್ಲ ಎಂದು ಪ್ರಖ್ಯಾತನಾದವನು. ಭೀಷ್ಮನು ಸಂಧಿಗೆ ಒಪ್ಪಿಕೋ ಎಂದರೆ ಅದಕ್ಕೆ ಒಪ್ಪದೆ ದುರ್ಯೋಧನನು ಮುಗುಳು ನಗೆ ನಕ್ಕು ಹೇಳುವ ಈ ಮಾತುಗಳು ವೀರೋಚಿತವಾಗಿವೆ. ಇಲ್ಲಿ ದುರ್ಯೋಧನನು ಹಿರಿಯರಿಗೆ ನೀಡುವ ಗೌರವವು ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ದುರ್ಯೋಧನನು ಮುಗುಳು ನಗೆ ಬೀರಿ ಭೀಷ್ಮರನ್ನ ಕುರಿತು, ಅಜ್ಜ, ನಿಮಗೆ ವಂದಿಸಿ ಆಶೀರ್ವಾದವನ್ನು ಪಡೆದು ಹೋಗುವ ನಿರ್ಧಾರದಿಂದ ಬಂದೆನು. ಶತ್ರುಗಳೊಡನೆ ಸಂಧಿಯ ಒಪ್ಪಂದವನ್ನ ಮಾಡಿಕೊಳ್ಳಲೆಂದು ಬಂದಿರುವೆನೆ. ಯುದ್ಧದಲ್ಲಿ ನಾನು ಮಾಡಬೇಕಾದ ಕಾರ್ಯ ಯಾವುದು ಹೇಳಿ ಎಂದನು. ವೀರನಾದವನಿಗೆ ಸಾಮ್ರಾಜ್ಯದ ಮೋಹಕ್ಕಿಂತ ಛಲವೇ ಮುಖ್ಯ ಎಂಬ ಮೌಲ್ಯಯುತ ಸಂದೇಶ ಇಲ್ಲಿ ಅಭಿವ್ಯಕ್ತಗೊಂಡಿದೆ ಅಂತಕ್ಕಂಥದ್ದಿತ್ತು. ಇಷ್ಟಿತ್ತು ಎಸ್ ಎಸ್ ಎಲ್ ಸಿ ಮೂರನೆಯ ಎಫ್ ಎ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನ. ಮುಂದಿನ ವಿಷಯಗಳನ್ನ ಶೀಘ್ರದಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಇದೆ ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದೆ, ಅವುಗಳ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ.